ಮಠಗಳು ಒಂದು ಸಮುದಾಯ ಪ್ರಜ್ಞೆಯನ್ನು ಮೂಡಿಸ್ಬೇಕಂತ ಮಠಾಧೀಶರು ಈ ಧಾರ್ಮಿಕ ಸಂಸ್ಥೆಗಳು ಏನಿದ್ದಾವೆ, ಈ ಧಾರ್ಮಿಕ ಸಂಸ್ಥೆಗಳು ಈ ರೀತಿಯಾಗಿ ಒಂದು ಖಂಡನಾರ್ಹ ಅವಹೇಳನಕಾರಿ ಮಾತುಗಳನ್ನು ಆಡಿರೋದು ಸಮಂಜಸವಲ್ಲ, ಇದು ಸೂಕ್ತವೂ ಅಲ್ಲ.
ಸ್ವಾಮೀಜಿಗಳು ಈ ಮಟ್ಟಕ್ಕೆ ಇಳಿಯೋದು ಖಂಡಿತ ಅವರ ವ್ಯಕ್ತಿತ್ವಕ್ಕೆ ಶೋಭೆ ತರೋದಂಥದ್ದಲ್ಲ ಅಂತಕ್ಕಂಥದ್ದನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಗರ್ಜನೆ ತೀವ್ರವಾಗಿ ಖಂಡಿಸ್ತದೆ.
ಭೀಮಗರ್ಜನೆ ಮತ್ತು KGS ಎರಡೂ ಸೇರಿ ನಾವು ಇದೇ ರೀತಿ ಮಾತಾಡಿದ್ರೆ ಅವ್ರಕ ನಾವು ಮುಂದಿನ ಪಾಠ ಕಲಿಸ್ತೀರಿ ಅಂತ.
ಇವತ್ತು ನಾವು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಗರ್ಜನೆ ಜಿಲ್ಲಾ ಬೆಂಗಳೂರು ನಗರ ಜಿಲ್ಲಾ ಸಮಿತಿ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿದೆ. ಸೊ ಹಾಗಾಗಿ ಏನು ಪೇಜಾವರ ವಿಶ್ವ ಪ್ರಸನ್ನ ಸ್ವಾಮೀಜಿಗಳು ಉಡುಪಿ ಮತ್ತು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಚಂದ್ರಶೇಖರ ಸ್ವಾಮೀಜಿಗಳು ಏನು ಕೊಟ್ಟಿರ್ತಕ್ಕಂಥ ಸಂವಿಧಾನ ವಿರೋಧಿ ಹೇಳಿಕೆ ಇದೊಂದು ಖಂಡನಾರ್ಹ. ಯಾಕೆಂದರೆ ನಮ್ಮ ಭಾರತ ಸಂವಿಧಾನ ಒಂದು ಧರ್ಮಕ್ಕೆ ಅಥವಾ ಒಂದು ಜಾತಿಗೆ ಅಥವಾ ಒಂದು ವರ್ಗಕ್ಕೆ ಸೀಮಿತವಾದಿಲ್ಲ. ಇದು ನಮ್ಮ ದೇಶದಲ್ಲಿ ಜಾತ್ಯತೀತ ಸಂವಿಧಾನ ಇರೋದ್ರಿಂದ ಇವರು ಇವತ್ತು ಸಂವಿಧಾನದಿಂದ ನಮಗೆ ಯಾವುದೇ ರೀತಿಯಾದಂತಹ ನಮಗೆ ರಕ್ಷಣೆ ಇಲ್ಲ, ನಮಗೆ ಇಲ್ಲಿರತಕ್ಕಂಥ ಏನು ಸಮುದಾಯಗಳನ್ನು ರಕ್ಷಣೆ ಮಾಡುವಂಥ ಸಂವಿಧಾನ ಬೇಕು ಅಂತ ಹೇಳಿರ್ತಕ್ಕಂಥ ಅವಹೇಳನಕಾರಿ ಮಾತುಗಳು ಅವರಿಗೆ ಶೋಭೆ ತರತಕ್ಕಂಥಲ್ಲ. ಯಾಕೆಂದರೆ ಇವತ್ತು ಮಠಗಳು ಒಂದು ಸಮುದಾಯ ಪ್ರಜ್ಞೆಯನ್ನು ಮೂಡಿಸ್ಬೇಕಂತ ಮಠಾಧೀಶರು ಈ ಧಾರ್ಮಿಕ ಸಂಸ್ಥೆಗಳು ಏನಿದ್ದಾವೆ, ಈ ಧಾರ್ಮಿಕ ಸಂಸ್ಥೆಗಳು ಈ ರೀತಿಯಾಗಿ ಒಂದು ಖಂಡನಾರ್ಹ ಅವಹೇಳನಕಾರಿ ಮಾತುಗಳನ್ನು ಆಡಿರೋದು ಸಮಂಜಸವಲ್ಲ, ಇದು ಸೂಕ್ತವೂ ಅಲ್ಲ. ಹಾಗಾಗಿ ಇವರ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಗರ್ಜನೆ ತುಂಬ ಏನು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಯಾಕಂದರೆ ಅವರು ಈ ಒಂದು ಸಮಾಜಘಾತಕ ಕೆಲಸಗಳಲ್ಲಿ ಕೈ ಹಾಕಿರೋದು ಉತ್ತಮವಾದ ನಡೆಯಲ್ಲ. ಹಾಗಾಗಿ ಯಾವುದೇ ಇಲ್ಲಿರ್ತಕ್ಕಂಥ ಭಾರತ ದೇಶದಲ್ಲಿ ಸರ್ವಧರ್ಮಗಳು ಇದೆ, ಸರ್ವ ಜಾತಿಗಳು ಇದೆ. ಯಾಕಂದರೆ ಅಂಥ ಸರ್ವಧರ್ಮಕ್ಕೂ ಸರ್ವ ಜಾತಿಗಳಿಗೂ ಸಮಾನತವಾದಂಥ ಒಂದು ಸಂವಿಧಾನವನ್ನು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋದು ಒಂದು ವಿಶ್ವಮಟ್ಟದ ಸಂವಿಧಾನ ಅಂತ ಹೇಳ್ಬೋದು. ಅಂಥ ಒಂದು ಸಂವಿಧಾನವನ್ನು ಇಲ್ಲಿ ಅವಹೇಳನಕಾರಿಯಾಗಿ ಮಾತನಾಡಿ ಒಂದು ಜಾತಿ ಧರ್ಮಗಳ ಮಧ್ಯೆ ಏನು ಇವತ್ತು ಸಾರ್ವಜನಿಕ ವಲಯದಲ್ಲಿ ಒಂದು ಬೆಂಕಿ ಹಚ್ಚುವ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ. ಈ ಒಂದು ಸ್ವಾಮೀಜಿಗಳ ಹೇಳಿಕೆಯನ್ನು ನಾವು ಒಪ್ಪೋದಿಲ್ಲ. ಯಾಕಂದರೆ ಅವರು ಈ ಕೂಡಲೇ ತಪ್ಪೊಪ್ಪಿಗೆಯನ್ನು ಪತ್ರಿಕಾ ಅಥವಾ ಮಾಧ್ಯಮ ಮುಖಾಂತರ ಕೊಡಬೇಕು. ಅವರು ಕೊಟ್ಟಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಗರ್ಜನೆ ತುಂಬ ಬೇರೆ ಬೇರೆ ಮಟ್ಟದಲ್ಲಿ ನಾವು ಇಡೀ ರಾಜ್ಯಾದ್ಯಂತ ತೀವ್ರವಾದ ಒಂದು ರ್ಯಾಲಿಗಳನ್ನು ಮಾಡಬೇಕಾಗ್ತದೆ ಅಂತ ಹೇಳ್ತಾ, ನಮ್ಮ ಏನು ಸಂವಿಧಾನ ಪ್ರತಿಯೊಬ್ಬರಿಗೂ ಕೊಟ್ಟಿದೆ ಹೊರತು ಅದನ್ನು ಅವಹೇಳನಕಾರಿಯಾಗಿ ಬಳಸೋದು ಇದೊಂದು ರಾಷ್ಟ್ರದ್ರೋಹ ಅಂತ ಹೇಳ್ಬೋದು. ಯಾಕಂದರೆ ಅಂಥ ಒಂದು ಉತ್ತಮವಾದಂಥ ಸಂವಿಧಾನ ನಮ್ಮ ದೇಶದ್ದಾಗಿದೆ. ಇದು ತುಂಬ ಖಂಡನಾರ್ಹದ ವಿಷಯ. ಯಾಕಂದರೆ ಒಬ್ಬ ಸ್ವಾಮೀಜಿಗಳು ಸಮಾಜದ ನೈತಿಕತೆಯ ಬಗ್ಗೆ ತುಂಬ ಕಾಳಜಿ ಇರತಕ್ಕಂಥವರು ಇಂಥ ಧಾರ್ಮಿಕ ಸಂಸ್ಥೆಗಳು ಅಥವಾ ಯಾವುದೇ ಒಂದು ವ್ಯಕ್ತಿಗತವಾಗಿ ಈ ರೀತಿ ಮಾತಾಡೋದು ಸೂಕ್ತವಲ್ಲ. ಇದು
ಈಗ ಮತ್ತೊಂದು ಉಡುಪಿ ಮಠದ ಸ್ವಾಮೀಜಿ ಹೇಳ್ತಾರೆ, 10% ಮೀಸಲಾತಿಯನ್ನ ಪಡೆದಂತ ಸಮುದಾಯ ಅದು. ಅದನ್ನು ಪಡೆದಾದ ನಂತರವೂ ಸಂವಿಧಾನ ನಮ್ಮ ಪರವಾಗಿರ್ಬೇಕು ಅಂತ ಹೇಳುತ್ತೆ. ಇದಕ್ಕೆ
ಸಂವಿಧಾನ ಅವರ ಒಬ್ಬರ ಸ್ವತ್ತಲ್ಲ ಇದು. ಯಾಕಂದರೆ ನಮ್ಮ ದೇಶದಲ್ಲಿ ಜಾತ್ಯತೀತವಾದಂಥ ಇರತಕ್ಕಂಥ ಸಮುದಾಯಗಳು ಅಥವಾ ಧರ್ಮಗಳಿದ್ದಾವೆ. ಆ ಧರ್ಮಕ್ಕೆ ಎಲ್ಲ ಧರ್ಮಗಳಿಗೂ ಅನುಗುಣವಾಗಿ ಸಂವಿಧಾನ ರಚನೆಯಾಗಿದೆ. ಆದರೆ ವ್ಯಕ್ತಿಗತವಾದಂಥ ಒಂದು ಈ ಒಂದು ಏನು ಸಂವಿಧಾನ ಅಲ್ಲ ಇದು. ಪ್ರತಿಯೊಬ್ಬರಿಗೂ ಹೊಟ್ಟೆಯಲ್ಲಿ ಹುಟ್ಟ ಮಗು, ತಾಯಿ ಗರ್ಭದಲ್ಲಿರತಕ್ಕಂಥ ಮಗುನೂ ಕೂಡ ಇವತ್ತು ರಕ್ಷಣೆ ಮಾಡತಕ್ಕಂಥ ಸಂವಿಧಾನ ಅದು ಇದೆ ಅಂತಂದರೆ ನಮ್ಮ ಭಾರತ ಸಂವಿಧಾನ. ಆದರೆ ಇದು ವೈಯಕ್ತಿಕವಾಗಿ ಬಳಸ್ಕೊಂಡು ಇಲ್ಲಿ ಏನಾಗ್ತದೆ ಅಂದರೆ ಗೊಂದಲಗಳನ್ನು ಜನಗಳ ಮಧ್ಯೆ, ಧರ್ಮಗಳ ಮಧ್ಯೆ ಇಲ್ಲಿ ಬೆಂಕಿ ಹಚ್ಚುವಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇದು
ಈಗ ಉಪಮುಖ್ಯಮಂತ್ರಿ DK Shivakumar ಖಂಡಿಸಿದ್ದಾರೆ, ಅವರದೇ ಸಮುದಾಯದ ಪ್ರಮುಖ ನಾಯಕ. ಆದರೆ ಆರ್ ಅಶೋಕ್ ಅವರದೇ ಸಮುದಾಯದ ಇವರು ಸ್ವಾಮೀಜಿಯನ್ನು ಮುಟ್ಲಿ ನೋಡೋಣ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಈ ಹಿಂದೆ ಅವರು ಉಪಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ರು, ಸಚಿವರಾಗಿದ್ರು, ಮಂತ್ರಿಗಳಾಗಿದ್ರು. ಇದ್ರ ಹೇಳಿಕೆಗೆ ಏನು?
ಆರ್ ಅಶೋಕ್ ಅವರು ಅವರು ಸಹ ಏನೋ ಯಾವುದೇ ಉನ್ನತ ಜಾತಿಗೆ ಅಥವಾ ಉನ್ನತ ಧರ್ಮಕ್ಕೆ ಸಂಬಂಧಪಟ್ಟವರಲ್ಲ. ಅವರು ಇಂಥ ಒಂದು ವಿಚಾರಗಳಲ್ಲಿ ಒಬ್ಬ ಸ್ವಾಮೀಜಿಗಳಿಗೆ ಬಗ್ಗೆ ಅವರಿಗೆ ರಕ್ಷಣೆಗೆ ನಿಂತಿರೋದು ತುಂಬ ತಪ್ಪು. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಅವ್ರಿಗೆ ಇದು ಶೋಭೆ ತರತಕ್ಕಂಥ ವಿಚಾರ ಅಲ್ಲ ಇದು.
ಈಗ ಜನವರಿ ಮೊದಲು ಕೋರೆಗಾಂವ್ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀರಿ ರಾಜ್ಯಾದ್ಯಂತ. ದಲಿತರು ಸಂವಿಧಾನ ರಕ್ಷಣೆ ಮಾಡೋದಕ್ಕೆ ಮುಂದೆ ಬರ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ದಲಿತರು ಕೂಡ ಈ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿಲ್ಲ ಈವರೆಗೆ. ಇಷ್ಟು ದಿವಸ ಆಗಿದೆ ಹೇಳಿಕೆಗಳನ್ನು ಬಿಡುಗಡೆಯಾಗಿ 75 ವರ್ಷದ ಸಂವಿಧಾನವನ್ನ ಜಾರಿ ಮಾಡಿದಂತ ದಿನವನ್ನಾಗಿ ಒಬ್ಬರು ಕೂಡ ದಲಿತ ಸಂಘಟನೆಗಳು ಈ ಬಗ್ಗೆ ಸೊಲ್ಲೆತ್ತಾ ಇಲ್ಲ. ಏನ್ ಹೇಳ್ತೀರಿ?
ಈಗಾಗಲೇ ಆ ದಲಿತ ಸಂಘಟನೆಗಳು ಕೆಲವರು ವೈಯಕ್ತಿಕವಾಗಿ ಸಂಘಟನೆಗಳನ್ನು ಬಳಸ್ಕೊಳ್ತಾ ಇದ್ದಾರೆ. ಬಟ್ ಅದರ ಬಗ್ಗೆ ನಾವು ಹೆಚ್ಚು ಚರ್ಚೆಗೆ ಗ್ರಾಸ ಹೋಗೋದೇನು ಬೇಡ ಅನಿಸುತ್ತೆ. ಆದರೆ ಕೋರೆಗಾಂವ್ ವಿಜಯೋತ್ಸವ ಏನಿದೆ ಅದನ್ನು ನಾವು ಸಹ ಆಚರಣೆ ಮಾಡ್ತಾ ಇದ್ದೀವಿ. ಇದು ಒಂದು ವಿಶ್ವ ದಾಖಲೆಯ ಒಂದು ಯುದ್ಧ ಅಂತ ಹೇಳ್ಬೋದು. ಇದು ಕೋರೆಗಾಂವ್ ಯುದ್ಧ ಒಂದು ವಿಶ್ವ ದಾಖಲೆ ಯುದ್ಧ. ಯಾಕಂದರೆ 500 ಜನ ಮಹಾರ್ ಸೈನಿಕರು 28,000 ಪೇಶ್ವೆ ಸೈನಿಕರನ್ನು ಬಡಿದು ಅವತ್ತು ಯುದ್ಧ ಗೆದ್ದಂತಹ ಒಂದು ಜನವರಿ 1ನೇ ತಾರೀಕು ಇದು ವಿಶ್ವ ದಾಖಲೆಯ ದಿನ. ಹಾಗಾಗಿ ಅದು ಪ್ರತಿಯೊಬ್ಬರಿಗೂ ಅರ್ಥ ಆಗಬೇಕು. ಆದರೆ ಈ ಒಂದು ನಮ್ಮ ಒಂದು ಏನು ಈ ಜನವರಿ 1ರಂದು ಆದಂತಹ ಭೀಮಾ ಕೋರೆಗಾಂವ್ ಯುದ್ಧ, ಇದನ್ನು ತಾಳಲಾರದೆ ಇದ್ರ ಬಗ್ಗೆ ಅವರು ವೈಯಕ್ತಿಕ ದ್ವೇಷಗಳನ್ನು ಇಟ್ಟುಕೊಂಡು ಜನಸಮುದಾಯಗಳ ಮಧ್ಯೆ ಬೆಂಕಿ ಹಚ್ಚತಕ್ಕಂಥ ಕೆಲಸಗಳು ಇಂಥ ಸ್ವಾಮೀಜಿಗಳು ಮಾಡ್ತಾ ಇರೋದು ಖಂಡನಾರ್ಹ ವಿಷಯ. ಇದನ್ನು ಯಾವುದೇ ನಮ್ಮ ದಲಿತ ಸಂಘಟನೆಗಳು ನಾವು ಒಪ್ಪೋದಕ್ಕೆ ಸಿದ್ಧರಿಲ್ಲ. ಇದೇ ರೀತಿಯಾಗಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ನಾವು ತಕ್ಕ ಉತ್ತರವನ್ನು ಕೊಡಲಿಕ್ಕೆ ರೆಡಿ ಇದ್ದೀವಿ.
ಸ್ವಾಮೀಜಿಯವರು ಏನು ಮಾತಾಡಿದರೆ ಇದನ್ನು ಖಂಡಿಸುವಂಥ ಕಾರ್ಯಕ್ರಮಗಳೇನು ಆಗ್ತಾ ಇದೆ. ಸಾಕಷ್ಟು ಜನ ಅವರನ್ನು ತೀವ್ರವಾಗಿ ಖಂಡಿಸಿರ್ತಕ್ಕಂಥದ್ದನ್ನು ಕೂಡ ಇವತ್ತು ತಮ್ಮ ಮಾಧ್ಯಮದಲ್ಲೇ ಪ್ರಸಾರ ಆಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಏನು ಸ್ವಾಮೀಜಿಗಳ ಹೇಳಿಕೆ ಏನು ಕೊಟ್ಟಿದ್ದಾರೆ, ಇವರದು ಒಂದು ರೀತಿಯ ಅಜ್ಞಾನ ಎದ್ದು ಕಾಣ್ತಾ ಇದೆ ಅಂತಕ್ಕಂಥದ್ದು ಇಲ್ಲಿ ಬಹಳ ಮುಖ್ಯವಾಗಿ ನಾನು ಹೇಳೋದಕ್ಕೆ ಬಯಸ್ತೀನಿ. ಯಾಕೆಂದರೆ ಸ್ವಾಮೀಜಿಗಳಿಗೆ ಇರಬೇಕಾಗಿರ್ತಕ್ಕಂಥ ಸಾಮಾನ್ಯ ಪ್ರಜ್ಞೆಯೂ ಕೂಡ ಕಳ್ಕೊಂಡು ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವರು ಆ ಸ್ಥಾನಕ್ಕೆ ಕೊಡ್ತಾ ಇರ್ತಕ್ಕಂಥ ಅಗೌರವ. ಯಾಕೆಂತಂದರೆ ಭಾರತದಲ್ಲಿ, ಅದ್ರ ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ಸ್ವಾಮೀಜಿಗಳಿಗೆ ಒಂದು ವಿಶಿಷ್ಟವಾದ ಒಂದು ಸ್ಥಾನಮಾನವನ್ನು ಜನತೆ ಕೊಟ್ಟಿದ್ದಾರೆ. ಅದನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಇವರು ಕೇವಲ ಒಂದು ಜಾತಿ ಅಥವಾ ಒಂದು ಧರ್ಮ ಇದಕ್ಕೆ ಸೀಮಿತವಾಗೋದು ಇದು ಖಂಡನಾರ್ಹ. ಯಾಕೆಂದರೆ ಬಸವಣ್ಣನ ಹುಟ್ಟಿದ ನಾಡು, ನಾವು ಏನು ಬಸವಣ್ಣನವರ ವಿಶ್ವ ಮಾನವ ಅಂತವೇನು ಕರಿತೀವಿ, ಅವರ ಒಂದು ತ್ಯಾಗ, ಅವರ ಒಂದು ಸಮಾನತೆಯ ಬದುಕು, ಅವರ ಒಂದು ವಚನಗಳು ಇವತ್ತು ವಿಶ್ವಮಟ್ಟಕ್ಕೆ ವ್ಯಾಪಿಸಿರೋದು ನೋಡಿದ್ರೆ ಅವರ ಎಂಥ ಮಹಾನ್ ವ್ಯಕ್ತಿ ಅನ್ನೋದು ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅವರ ಸಿದ್ಧಾಂತಗಳನ್ನು ಕೂಡ ಇವತ್ತು ಸಾಕಷ್ಟು ಜನ ಅಳವಡಿಸ್ಕೊಂಡಿದ್ದಾರೆ. ಆದರೆ ಇತ್ತೀಚೆಗೆ ಒಂದು ರೀತಿಯ ಒಂದು ಹೇಳೋದಕ್ಕೆ ಒಂದು ಅಸಹ್ಯಕರವಾಗಿರ್ತಕ್ಕಂಥ ಒಂದು ಸ್ವಾಮೀಜಿಗಳು ಈ ಮಟ್ಟಕ್ಕೆ ಇಳಿಯೋದು ಖಂಡಿತ ಅವರ ವ್ಯಕ್ತಿತ್ವಕ್ಕೆ ಶೋಭೆ ತರೋದಂಥದ್ದಲ್ಲ ಅಂತಕ್ಕಂಥದ್ದನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಗರ್ಜನೆ ತೀವ್ರವಾಗಿ ಖಂಡಿಸ್ತದೆ. ಇತ್ತೀಚೆಗೆ ಮಠಗಳು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ನಾಡಿನ ಜನರ, ದೀನದಲಿತರ, ಬಡವರ ಪರವಾಗಿ ಇವತ್ತು ಸರ್ಕಾರಗಳನ್ನು ಪ್ರಶ್ನೆ ಮಾಡ್ತಕ್ಕಂಥ ಸ್ವಾಮೀಜಿಗಳು ಇವತ್ತು ಎಲ್ಲೋ ಒಂದು ಕಡೆ ರಾಜಕೀಯ ಪಕ್ಷಗಳ ಒಂದು ಗುಲಾಮಗಿರಿಯ ಹಂತಕ್ಕೆ ಹೋಗ್ತಾ ಇದ್ದಾರೆ ಅಂತಕ್ಕಂಥ ಒಂದು ಅನುಮಾನ ಮೂಡ್ತಾ ಇದೆ. ಇವರು ರಾಜಕೀಯ ಪಕ್ಷದ ನಾಯಕರು ನಡೆದುಕೊಳ್ಳುವಂಥ ರೀತಿ ನೀತಿಗಳನ್ನು ತಿದ್ದುವಂಥ ಒಂದು ಸ್ವಾಮೀಜಿಗಳಾಗಬೇಕೇ ಹೊರತು ಅದನ್ನು ಓಲೈಸುವಂಥ, ರಾಜಕೀಯದ ಓಲೈಸುವಂಥ ಒಂದು ಮಟ್ಟಕ್ಕೆ ಸ್ವಾಮೀಜಿಗಳು ಬರ್ತಾರೆ ಅಂತ ಹೇಳಿದ್ರೆ ಇವರು ಮಠ ಯಾಕೆ ಬೇಕು? ಇವರ ಕಾವಿಯನ್ನು ಕಳಿಸಿಟ್ಟು ಅದಕ್ಕೆ ಒಂದು ಗೌರವವನ್ನು ಕೊಟ್ಟು ಇವರು ರಾಜಕೀಯಕ್ಕೆ ಬರಲಿ, ಯಾವುದಾದ್ರೂ ಒಂದು ಪಾರ್ಟಿಗೆ ಸೇರಿಕೊಳ್ಳಿ. ಆದರೆ ಒಂದು ಸಂಸ್ಥಾನ ಮಠದ ಪೀಠಾಧ್ಯಕ್ಷರಾಗಿ ಈ ರೀತಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನದ ಒಂದು ಆಶಯದಲ್ಲಿರ್ತಕ್ಕಂಥವ್ರು ನೀವು ಈ ರೀತಿ ಹೇಳಿಕೆಗಳನ್ನು ಕೊಡುವಂಥದ್ದು ಬಹಳ ಖಂಡನಾರ್ಹ.
ಏನು ಈ ದಿನ ಉಡುಪಿ ಸ್ವಾಮೀಜಿಗಳು ಮತ್ತು ಸ್ವಾಮೀಜಿಗಳು ಇಬ್ಬರು ಸ್ವಾಮೀಜಿಗಳು ಏನು ಸಂವಿಧಾನವಾಗಿ ನಡ್ಕೊಂಡಿದ್ದಾರೆ, ಅವರ ವಿರುದ್ಧವಾಗಿ ನಾವು ಇವತ್ತು ಎಲ್ಲ ದಲಿತ ಸಂಘರ್ಷ ಸಮಿತಿ ಇದು ಭೀಮಗರ್ಜನೆ ಮತ್ತು KGS ಎರಡೂ ಸೇರಿ ನಾವು ಇದೇ ರೀತಿ ಮಾತಾಡಿದ್ರೆ ಅವ್ರಕ ನಾವು ಮುಂದಿನ ಪಾಠ ಕಲಿಸ್ತೀರಿ ಅಂತ ನಾವು ಎಲ್ಲ ಈ ಎರಡು ಸಂಘಟನೆ ಸೇರಿ ನಾವು ಮುಂದಿನ ದಿನಗಳಲ್ಲಿ ನಾವು ಹಿಂಗೆ ಆಯ್ತಂದ್ರೆ, ಸಂವಿಧಾನ ವಿರುದ್ಧವಾಗಿ ಆಯ್ತಂದ್ರೆ ನಾವು ಮುಂದಿನ ಹೋರಾಟ ನಾವು ಮಾಡ್ತೀರಂತ ಹೇಳುತ್ತಾ ಎರಡು ಮಾತುಗಳಲ್ಲಿ ನಾವು ಜೈ ಭೀಮ್, ಜೈ ಕರ್ನಾಟಕ. ನಾವೆಲ್ಲ ಮುಂದಿನ ದಿನಗಳಲ್ಲಿ ಅವರು ಮಾಡಲಿಲ್ಲ ಅಂತಂದರೆ, ಅವ್ರ ಮೇಲೆ ಕೇಸು ದಾಖಲೆ ಮಾಡಲಿಲ್ಲ ಅಂತಂದರೆ ನಾವು ಮುಂದಿನ ಹೆಚ್ಚಿನ ಹೋರಾಟ ಮಾಡಬೇಕಾಗ್ತದೆ ಸರ್ಕಾರದ ವಿರುದ್ಧವಾಗಿ.